ಇದು ನೋಡಿ, ಫ್ರೂಟ್ಸ್ ಅಂಗಡಿ ಬಿಲ್ಲು 590 ರುಪೀಸು. ನಾನು ಆ್ಯಕ್ಚುಲಿ ಹಣ ಕೊಡದೆ ಫ್ರೂಟ್ಸನ್ನು ತೊಗೊಂಡು ಬಂದದ್ದು. ಸೊ ಸುರತ್ಕಲ್ಲಿಗೆ ಬಂದಿದ್ದೇನೆ, ಸ್ವಲ್ಪ ಮೆಡಿಸಿನ್ ಎಲ್ಲ ತಗೊಳ್ಳಿಕ್ಕಿತ್ತು, ಹಾಗೆ ಬಂದೆ. ತುಂಬ ಬಿಸಿಲಲ್ವಾ, ಸಿಕ್ಕಾಪಟ್ಟೆ ಬಿಸಿಲಿದೆ, ಓಡಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಹಾಗೆ ಮೆಡಿಸಿನ್ ತರೋಕೆ ಅಂತ ಬಂದದ್ದೇನೋ ಹೌದು, ಮತ್ತೆ ಅನ್ನಿಸ್ತು ಸ್ವಲ್ಪ ವೆಜಿಟೇಬಲು ಫ್ರೂಟ್ಸ್ ಎಲ್ಲ ತೊಗೊಬಿಡೋಣ ಅಂತ. ಹೇಗೂ ಬಂದಿದ್ದೀನಲ್ವ, ಅದಕ್ಕೋಸ್ಕರ ಈ ಬಿಸಿಲಲ್ಲಿ ತಿರ್ಗಾ ತಿರ್ಗಾ ಬರೋದು ಓಡಾಡೋದು ಕಷ್ಟನೇ. ಹಾಗಾಗಿ ಆಟೋಕ್ಕೆ ಹೇಳಿದ್ದೇನೆ, ಗುರ್ತದವರ ಆಟೋ ಬಂತು. ಸೊ ಸೀದಾ ಮಾರ್ಕೆಟಿಗೆ ಹೋಗ್ಬೇಕೀಗ. ಮಾರ್ಕೆಟಿಗೆ ಬಂದು ತಲುಪಿದೆ. ಫ್ರೂಟ್ಸ್ ಅಂಗಡಿ ಮತ್ತು ವೆಜಿಟೇಬಲ್ ಅಂಗಡಿ ಅಕ್ಕಪಕ್ಕನೇ ಇದೆ. ಈ ಎರಡು ಅಂಗಡಿಗಳ ವಿಡಿಯೋ ಆಲ್ರೆಡಿ ಹಾಕಿದ್ದೆ ನಾನು. ಹಾಗೆ ಒಂದು ಸಲ ಬಂದರೆ ವೆಜಿಟೇಬಲ್ ಫ್ರೂಟ್ಸ್ ಎಲ್ಲನೂ ಒಮ್ಮೆಲೇ ಕೊಂಡ್ಕೊಂಡು ಹೋಗ್ಬೋದು. ಹಾಗೆ ನೋಡಿ, ಇದೆಲ್ಲ ತೊಗೊಂಡಿದ್ದೇನೆ ಸ್ವಲ್ಪ ವೆಜಿಟೇಬಲು ಫ್ರೂಟ್ಸ್ ಎಲ್ಲನೂ ಕೂಡ. ಹಾಗೆ ಒಂದು ಲೀಚಿ ಹಣ್ಣು ಕೊಟ್ಟಿದ್ದಾರೆ. ಲೀಚಿ ಹಣ್ಣು ಏನಂತ ನಂಗೆ ಗೊತ್ತೇ ಇರಲಿಲ್ಲ. ನಾನಂತೂ ನಿಜಕ್ಕೂ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಸ್ವೀಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂದರು. ಹಾಗೆ ದೇಹಕ್ಕೆ ತಂಪಂತೆ. ಸೊ ನೋಡ್ತಾ ಇದ್ದೇನೆ, ಸಿಪ್ಪೆ ಒಳಗೆ ಒಂಥರ ನೋಡಿ ತಾಳೆ ಹಣ್ಣು ಥರ ಇದೆ ಅಲ್ವಾ, ಸೇಮ್ ಹಾಗೇ ಇದೆ. ನಿಮಗೂ ಕೂಡ ಗೊತ್ತಿರ್ಬೋದು ಇದೆಲ್ಲ ಹಣ್ಣು. ಹಾಗೆ ಇದೆಲ್ಲ ತಗೊಂಡು ಈಗ ನಾನು ಕಾಯ್ತಾ ಇದ್ದೇನೆ ಆಟೋಕ್ಕೆ ತಿರ್ಗಾ ಮನೆಗೆ ಹೋಗೋಕ್ಕೆ ಅಂತ. ಆ್ಯಕ್ಚುಲಿ ನಾನು ಲೀಚಿ ಹಣ್ಣನ್ನು ತಗೊಳ್ಳಿಲ್ಲ, ಮನೆಗೆ ಹೋಗ್ಬಿಟ್ಟು ನೋಡಿ ಹೇಗಿದೆ ಅಂತ ನೋಡಿಕೊಂಡೇ ತಗೊಳ್ಳೋಣ ಅಂತ. ಒಮ್ಮೆಲೆ ಯಾಕೆ ಸ್ವಲ್ಪ ದುಬಾರಿ ಇದೆ, ಅದಕ್ಕೋಸ್ಕರ. ಚೆನ್ನಾಗಿದ್ದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗ ಕೊಂಡ್ಕೊಂಡು ಹೋಗ್ಬೋದು, ಸ್ವಲ್ಪ ನೋಡ್ಬೋದಲ್ವ ತಿಂದು. ಹಾಗೆ ಇನ್ನೇನು ಆಟೋ ಬಂದುಬಿಡತ್ತೆ, ಕಾಯ್ತಾ ಇದ್ದೇನೆ. ಸೊ ಇವತ್ತೊಂದು ಕತೆ ಆಯಿತು, ಮನೆಗೆ ಹೋದ್ಮೇಲೆ ನಿಮಗೆ ಹೇಳ್ತೇನೆ, ಓಕೆನಾ. ನೋಡಿ, ಫ್ರೂಟ್ಸ್ ಅಂಗಡಿ ಬಿಲ್ಲು 590 ರುಪೀಸು. ನಾನು ಆ್ಯಕ್ಚುಲಿ ಹಣ ಕೊಡದೆ ಫ್ರೂಟ್ಸನ್ನು ತೊಗೊಂಡು ಬಂದದ್ದು, ಹಣ ಕೊಡಲಿಲ್ಲ, ಹಾಗೆ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದದ್ದು. ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ನಾನು ಸುರತ್ಕಲ್ಲಿ ಹೋಗಿದ್ದೆ ಬೇರೆ ಕೆಲಸಕ್ಕೆ, ಅಂದರೆ ಮೆಡಿಸಿನ್ ಎಲ್ಲ ತೊಗೊಳ್ಲಿಕ್ಕಿತ್ತು. ಹಾಗೇ ಮೆಡಿಕಲ್ ಶಾಪಿಗೆಲ್ಲ ಹೋಗಿ ಮೆಡಿಸಿನ್ ಎಲ್ಲ ತೊಗೊಂಡು ಮತ್ತೆ ಬರುವ ಅಂತಿರುವಾಗ ಯಾಕೆ ಬರೀ ಒಂದೇ ಕೆಲಸಕ್ಕೆ ಹೋಗಿ ಬರಬೇಕು, ಆಟೋ ಚಾರ್ಜೇ ಆಗುತ್ತಲ್ಲ ಅಂತ ಹೇಳ್ಕೊಂಡು ನಾನೆಂತ ಮಾಡಿದೆ, ಸ್ವಲ್ಪ ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗೆ ಅದನ್ನೆಲ್ಲ ತೊಗೊಂಡು ಬರುವ ಅಂತ ಹೇಳಿಕೊಂಡು ನಾನು ಪ್ಲ್ಯಾನ್ ಹಾಕಿದೆ. ಸೀದಾ ಹೋದೆ, ಹೋಗಿ ಎಲ್ಲ ಖರೀದಿ ಮಾಡಿದೆ ಫ್ರೂಟ್ಸನ್ನು. ಮತ್ತೆ ನೋಡುವಾಗ ನಂದು ಪರ್ಸು ಬೇರೆ ವ್ಯಾನಿಟಿ ಬ್ಯಾಗಲ್ಲಿತ್ತು ಆ್ಯಕ್ಚುಲಿ. ಹಾಗೆ ನನಗೆ ಬೇಡ ಇದು ಇನ್ನೊಂದು ದಿನ ತೊಗೊಂಡೋಗ್ತೇನೆ ಅಂತ ಹೇಳಿದೆ. ಅಥವಾ ಅಲ್ಲಿ ಪಕ್ಕದಲ್ಲಿ ಅಂಗಡಿ ಇದೆ ಯೂರೋ ಬ್ಯಾಗ್ಸ್ ಅವರೆಲ್ಲ ಒಂದೇ ಕಡೆ ಇದೆ, ವೀಡಿಯೋ ಹಾಕಿದ್ದೇನೆ ಆಲ್ರೆಡಿ ನಾನು. ಹಾಗೆ ಅಲ್ಲಿ ಬಶೀರಣ್ಣ ಹತ್ರ ಹಣ ತೊಗೊಂಡು ನಿಮಗೆ ಕೊಡ್ತೇನೆ ಹೇಳಿದೆ. ನೀವು ಅನ್ಕೋಬೋದು ಗೂಗಲ್ ಪೇ ಇತ್ತಲ್ವಾ, ಮಾಡ್ಬೋದಿತ್ತಲ್ವಾ ಅಂತ. ಆ್ಯಕ್ಚುಲಿ ಕೆಲವೊಂದು ಕಾರಣಗಳಿಂದ ನಾನು ಹೀಗೇ ಹಣ ಕೊಟ್ಟೇ ತರೋದು, ಗೂಗಲ್ ಪೇ ಯೂಸ್ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಆದದ್ದು ಗಡಿಬಿಡಿಯಲ್ಲಿ ಎಲ್ಲ ಬಿಟ್ಟೋಗಿ. ಆದರೆ ಅವರು ಇರಲಿ ಬಿಡಿ, ಅವ್ರ ಹತ್ರ ಇಸ್ಕೊಂಡು ಕೊಡೋದು ಬೇಡ, ನೀವು ತೊಗೊಂಡೋಗಿ ಮೇಡಮ್. ನಾ ಹೇಳಿದೆ ಸ್ವಲ್ಪ ದಿನ ಲೇಟಾದರೂ ಆಗ್ಬೋದು, ಮತ್ತು ಸುಮ್ಮನೆ ನಿಮಗೆ ತೊಂದರೆ. ಅಯ್ಯೋ ಎಷ್ಟು ದಿನ ಲೇಟಾದರೂ ಅಡ್ಡಿಲ್ಲ, ಮರ್ತೋದ್ರೂ ಅಡ್ಡಿಲ್ಲ ಬಿಡಿ, ಯಾವಾಗಾದರೂ ಬಂದರೆ ಕೊಡಿ ಅಷ್ಟೇ, ನಿಮ್ಮ ಮೇಲೆ ನಂಬಿಕೆ ಉಂಟು ಮೇಡಮ್, ನೀವೇನು ವಿಚಾರ ಮಾಡಬೇಡಿ, ಈಗ ತಗೊಂಡ ಫ್ರೂಟ್ಸನ್ನು ಮನೆಗೆ ತಗೊಂಡೋಗಿ ಅಂತ ತುಂಬಾ ಹೇಳಿದರು. ಅದಕ್ಕೋಸ್ಕರ ತಂದೆ ನಾನು. ಹಾಗೆಯೇ ಬಿಲ್ಲನ್ನು ಎಲ್ಲ ಸೇಫಾಗಿ ಇಟ್ಕೊಂಡಿದ್ದೆ. ಆಮೇಲೆ ಒಂದು ವಾರನೋ 10 ದಿನ ಬಿಟ್ಟು ತಿರ್ಗಾ ಹೋದೆ ನಾನು. ಹಾಗೆ ಇವರೇ ನೋಡಿ ಶಾಪಿನವರು, ಮೇಡಮ್ ಕೊಂಡೋಗಿ ಫ್ರೂಟ್ಸನ್ನು, ಅಷ್ಟು ದಿನ ಲೇಟಾದರೂ ಅಡ್ಡಿಲ್ಲ ಅಂತ ಹೇಳಿದವರು, ನಂಬಿಕೆ ಉಂಟು ಅಂತ ಹೇಳಿದ ಜನ. ಹೋದರೆ ರಪ್ಪ ನನಗೆ ಅಟೆಂಡ್ ಮಾಡ್ತಾರೆ, ಫ್ರೂಟ್ಸ್ ಎಲ್ಲ ಬೇಗ ತಂದು ಕೊಟ್ಬಿಡ್ತಾರೆ, ಮೇಡಮ್ ತುಂಬ ಹೊತ್ತು ನಿಲ್ಲಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಹಾಗೆ ಇದೇ ಹಣ್ಣಿನ ಅಂಗಡಿ. ಹಾಗೆ ಅಲ್ಲಿ ಒಬ್ಬರು ಕಾಣ್ತಾರಲ್ವ ಗಡ್ಡದವರು, ಅವರು ಕೂಡ ಇವರಿಬ್ಬರು ಕೂಡ ಸೇರಿ ನನಗೆ ಹೇಳಿದ್ದು ಕೊಂಡೋಗಿ ನೀವು ಅಂತ. ಹಾಗೆ ನಾನು ಬಿಲ್ಲನ್ನು ಪೇ ಮಾಡಿಬಿಟ್ಟು ಬಂದೆ thanks ಹೇಳಿ.
ಬರುವಾಗ ಯಾಕೆ ಬರೀ ವೆಜಿಟೇಬಲ್ಸ್ ಆಟೋ ಚಾರ್ಜ್ ಅಂದ್ಕೊಂಡು ಆನಂತರ ಮೊದಲಿಗೆ ಸ್ವಲ್ಪ ವೆಜಿಟೇಬಲ್
ಈ ವಿಷಯ ಏನಪ್ಪ ಅಂದರೆ, ಅವರೆಲ್ಲ ನನ್ನ ಮೇಲೆ ಇಟ್ಟ ನಂಬಿಕೆ ಬಗ್ಗೆ ಮಾತಾಡೋದು. ಯಾಕಂದರೆ ನಾನು ಕೆಲವೊಮ್ಮೆ ಅವರ ಅಂಗಡಿಯಲ್ಲಿ ತರಕಾರಿ ಹಣ್ಣುಗಳನ್ನೆಲ್ಲ ತರ್ತಾ ಇರ್ತೇನೆ, ಮತ್ತು ಅವರ ವೀಡಿಯೋ ಕೂಡ ಮಾಡಿ ಹಾಕಿದ್ದೇನೆ.
ಹಾಗೆ ಅದನ್ನು ಬರುವ ಅಂತ ಹೇಳಿಕೊಂಡು ನಾನು ಪ್ಲ್ಯಾನ್ ಹಾಕಿದೆ. ಸೀದಾ ಹೋದೆ ಹೋಗಿ ಎಲ್ಲ ಮಾಡಿದೆ ಫ್ರೂಟ್ಸನ್ನು.
ಹಾಗೆ ಆ ಪರಿಚಯದ ಮೇಲೆ ಅವರು ನನ್ನ ಮೇಲೆ ನಂಬಿಕೆ ಇಟ್ಟರಲ್ವ, ಅದು ಇಂಪಾರ್ಟೆಂಟು.
ಮತ್ತೆ ಬರುವಾಗ ಬೇರೆ ವ್ಯಾನಿಟಿ ಬ್ಯಾಗಲ್ಲಿ ಇತ್ತು, ಅದು ಒಯ್ಯುವ ವ್ಯಾನಿಟಿ.
ಯಾಕಂದರೆ ಡೇ ಟು ಡೇ ಲೈಫಲ್ಲಿ ಕೆಲಸದವರಿಗೆ, ಕೆಲವರು ಕೆಲಸದವರಿಗೆ ನಾವು ವರ್ಷ ಕಾಲಿಡೀ ಕೆಲಸ ಕೊಟ್ಟರು ಕೂಡ, ಟೈಮ್ ಟು ಟೈಮ್ ಪ್ರಾಂಪ್ಟಾಗಿ ಹಣ ಕೊಟ್ಟರು ಕೂಡ, ಒಂದೆರಡು ದಿನ ಒಮ್ಮೊಮ್ಮೆ ಅಪರೂಪಕ್ಕೆ ಲೇಟಾದರೆ ನಾವು ಹಣ ನುಂಗೇ ಬಿಟ್ಟೆವು, ಹಣ ಕೊಡೋದೇ ಇಲ್ಲ ಅನ್ನುವಂಗೆ ತುಂಬ ಮಾತಾಡ್ತಾರೆ, ತುಂಬ ಇದು ಮಾಡ್ತಾರೆ. ಹಾಗೆ ಅಂಥ ಟೈಮಲ್ಲಿ ಎಲ್ಲರೂ ಹಣ ಹಣ ಅಂತ ಬಾಯಿ ಬಿಡೋ ಕಾಲದಲ್ಲಿ ಇವರು 500-600 ರೂಪಾಯಿಯಷ್ಟು ಹಣವನ್ನು ಮತ್ತೆ ಕೊಡಿ, ನೆನಪಿಲ್ಲದಿದ್ದರೂ ಇರಲಿ ಪರವಾಗಿಲ್ಲ, ನೆನಪಾದಾಗ ಕೊಡಿ ಅನ್ನುವಷ್ಟು ಒಂದು ವಿಶ್ವಾಸದಿಂದ ಮಾತಾಡಿದ್ರಲ್ವ, ವಿಶ್ವಾಸ ಇಟ್ಟರಲ್ವ, ಅದಕ್ಕೆ ನನಗೆ ಖುಷಿ ಅನ್ನಿಸ್ತು. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ಆದದ್ದು, ನಾನು ಎಲ್ಲೂ ಕೂಡ ಹೀಗೆ ಮಾಡೇ ಇಲ್ಲ. ಒಮ್ಮೊಮ್ಮೆ ಆಗತ್ತಲ್ವ, ಮಿಸ್ಟೇಕ್ ಆಗುತ್ತೆ, ಮರ್ತೋಗುತ್ತೆ. ಅಂಥ ಟೈಮಲ್ಲಿ ವಿಶ್ವಾಸ ಇಟ್ಟರಲ್ವ, ಅಂಥ ಒಳ್ಳೆತನ ತೋರಿಸಿದ್ದನ್ನು, ನಮ್ಮ ಜೊತೆ ಒಳ್ಳೆ ರೀತಿ ಬಿಹೇವ್ ಮಾಡಿದ್ದನ್ನು ಯಾರೇ ಮಾಡಿದರೂ ಕೂಡ ಅದನ್ನು ನಾವು ಅಪ್ರಿಷಿಯೇಟ್ ಮಾಡೋದನ್ನು ಕಲಿಬೇಕು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಿರೋದು ನಿಮ್ಮೊಟ್ಟಿಗೆ. ಸೊ ಇದರೊಂದಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಆ ಫ್ರೂಟ್ ಶಾಪ್ನ ಅಣ್ಣಂದಿರಿಗೆ thank you so much ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ ನಿಮಗೆಲ್ಲರಿಗೂ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.